ವಿದ್ಯಾರ್ಥಿಗಳೇ, ಎಂಟನೇ ತರಗತಿ ಗಣಿತ, ಅದರಲ್ಲಿ ನಾವು ಇವತ್ತು ಅಧ್ಯಾಯ ಹನ್ನೊಂದು ನೇರ ಮತ್ತು ವಿಲೋಮ ಅನುಪಾತ ಅನ್ನೋ ಪಾಠದ ಅಭ್ಯಾಸ ಹನ್ನೊಂದು ಪಾಯಿಂಟ್ ಒಂದರ ಒಂದು, ಎರಡು ಮತ್ತು ಮೂರರ ಲೆಕ್ಕಗಳನ್ನು ಈ ವಿಡಿಯೋದಲ್ಲಿ ಬಿಡಿಸೋಣ.
ಮೊದಲನೇ ಲೆಕ್ಕ, ರೈಲ್ವೆ ನಿಲ್ದಾಣದ ಬಳಿ ಕಾರಿನ ನಿಲುಗಡೆಯ ಶುಲ್ಕವು ಈ ಕೆಳಗಿನಂತಿದೆ ಅಂತ. ನಾಲ್ಕು ಗಂಟೆಗಳ ಅವಧಿಗೆ ಅರವತ್ತು ರೂಪಾಯಿ, ಎಂಟು ಗಂಟೆಗಳ ಅವಧಿಗೆ ನೂರು ರೂಪಾಯಿ, ಹನ್ನೆರಡು ಗಂಟೆಗಳ ಅವಧಿಗೆ ನೂರ ನಲವತ್ತು ರೂಪಾಯಿ ಮತ್ತು ಇಪ್ಪತ್ನಾಲ್ಕು ಗಂಟೆಗಳ ಅವಧಿಗೆ ನೂರ ಎಂಬತ್ತು ರೂಪಾಯಿ. ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿದೆಯೇ ಎಂದು ಪರೀಕ್ಷಿಸಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಇದರ ಲೆಕ್ಕವನ್ನು ಮಾಡ್ತಾ ಹೋದಾಗ ಏನು ಮಾಡೋಣ, ಶುಲ್ಕವನ್ನು ಎಕ್ಸ್ ಆಗಿರಲಿ ಅಂತ ತೆಗೆದುಕೊಳ್ಳೋಣ, ಸಮಯ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಇವು ನೇರ ಅನುಪಾತದಲ್ಲಿದ್ದರೆ, ಹೌದಾ? ಇವು ನೇರ ಅನುಪಾತದಲ್ಲಿದ್ದರೆ ಏನಾಗುತ್ತೆ, ಈಗ ನಾವು ಶುಲ್ಕನ ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ, ಈ ಎಕ್ಸು ಮತ್ತು ಸಮಯ ವೈ ಅಂತ ಇದೆಯಾ, ಇದರ ಅನುಪಾತ ಏನಾಗಿರಬೇಕು, ಒಂದೇ ಆಗಿರಬೇಕು. ಕೆ ಅಂದರೆ ಇಲ್ಲೇನು ಸ್ಥಿರಾಂಕ, ಹೌದಾ? ಸೊ ಆಗಿರುತ್ತೆ ಅನುಪಾತದಲ್ಲಿದ್ದರೆ. ಸೊ ಇಲ್ಲಿ ಕೆ ಅಂದರೆ ಏನು, ಕೆ is equal to ಸ್ಥಿರಾಂಕ ಅಂತ, ಅಂದರೆ ಕಾನ್ಸ್ಟೆಂಟ್, ಒಂದೇ ಬೆಲೆ ಬರಬೇಕು ಎಲ್ಲದಕ್ಕೂ. ಸೊ ಹೌದಾ? ಹಾಗಾಗಿ ಈಗ ನಾವು ಏನು ಮಾಡೋಣ, ಮೊದಲನೇದು ಮೊದಲನೇ ಶುಲ್ಕ ಕೆ ಒನ್ ಅಂತ ತೆಗೆದುಕೊಳ್ಳೋಣ. ಏನು ಕೆ ಒನ್ ಅಂತಂದರೆ ಸೇಮ್ ಅದೇ, ಯಾವುದು ಮೊದಲನೇ ಎಕ್ಸ್, ಯಾವುದು ಮೊದಲನೇ ಎಕ್ಸ್ ಅಂತಂದರೆ ಏನು, ಅರವತ್ತು ರೂಪಾಯಿ, ಹೌದಾ? ಆ ಗಂಟೆ ಎಷ್ಟು, ನಾಲ್ಕು. ಹಾಂ, ಈಗ ನೋಡಿ ನಾಲ್ಕು ಹದಿನೈದಲೆ. ಸೊ ಕೆ ಒನ್ ಎಷ್ಟು ಬಂತು, ಹದಿನೈದು ಬಂತು, ಹೌದಾ? ನೆಕ್ಸ್ಟ್ ಕೆ ಟು ಮಾಡೋಣ. ಕೆ ಟು ಅಂತಂದರೆ ಇದರ ಈ ಅನುಪಾತ ನೂರು ಡಿವೈಡೆಡ್ ಬೈ ಇದರ ಸಮಯ ಎಷ್ಟು, ಎಂಟು. ಹಾಂ, ಇದೇನಿದು ನೋಡಿ, ಇದನ್ನು ಹೆಂಗೆ ಮಾಡ್ಬೋದು, ಎರಡರಿಂದ ಭಾಗಿಸಿದ್ರೆ ಐವತ್ತು ಬೈ ನಾಲ್ಕು ಆಗುತ್ತೆ, ಕರೆಕ್ಟಾ? ನೆಕ್ಸ್ಟ್ ಇದು ಎರಡರಿಂದ ಭಾಗಿಸಿದ್ರೆ ಇಪ್ಪತ್ತೈದು ಬೈ ಎರಡು ಆಗುತ್ತೆ. ಈಗ ಇಪ್ಪತ್ತೈದನ್ನು ಎರಡರಿಂದ ಅಂದರೆ ಭಾಗಿಸಿದ್ರೆ ಎಷ್ಟು ಬರುತ್ತೆ, ಹನ್ನೆರಡು ಪಾಯಿಂಟ್ ಐದು ಬರುತ್ತೆ, ಸರಿನಾ? ಅದೇ ರೀತಿ ಕೆ ತ್ರೀ ಮಾಡೋಣ. ಕೆ ತ್ರೀ ಅಂತಂದರೆ ನಿಲುಗಡೆ ಶುಲ್ಕ ಮೂರು, ಎಷ್ಟು ಸಮಯ ಅದು, ನೂರ ನಲ್ವತ್ತು ಡಿವೈಡೆಡ್ ಬೈ ಗಂಟೆ ಎಷ್ಟಿದೆ, ಹನ್ನೆರಡು ಗಂಟೆ ಇದೆ, ಕರೆಕ್ಟಾ? ಇದನ್ನು ಎರಡರಿಂದ ಮಾಡಿದ್ರೆ ಎರಡು ಏಳೆ ಹದಿನಾಲ್ಕು, ಕರೆಕ್ಟಾ? ನೆಕ್ಸ್ಟು ಇದು ಎರಡು ಆರ್ಲೆ, ಇದನ್ನು ಮತ್ತೆ ನಾವು ಏನು ಮಾಡೋಣ, ಎರಡರಿಂದ ಮಾಡೋಣ, ಎರಡು ಮೂವತ್ತೈದಲೆ ಎರಡು ಮೂರಲೆ, ಕರೆಕ್ಟಾ? ಈಗ ಮೂವತ್ತೈದನ್ನು ಮೂರರಿಂದ ನಾವು ಭಾಗಿಸೋಣ. ನೋಡಿ, ಈ ಕಡೆ ಇದನ್ನು ಭಾಗಿಸೋಣ, ಮೂರರಿಂದ ಮೂವತ್ತೈದನ್ನು ಭಾಗಿಸೋಣ, ಹನ್ನೊಂದು ಮೂರಲೆ, ಹೌದಾ? ಅಂದರೆ ಮೂರು ಹನ್ನೊಂದಲೆ ಮೂವತ್ತ ಮೂರು, ಐದರಲ್ಲಿ ಮೂರು ಹೋದರೆ ಎರಡು, ಹೌದಾ? ಪಾಯಿಂಟ್ ಕಟ್ಟೋಣ, ಸೊನ್ನೆ ತಗೊಳ್ಳೋಣ. ಈಗ ನೋಡಿ, ಹನ್ನೊಂದು ಒಂದಲೆ ಬರುತ್ತಾ ಅಥವಾ ಮೂರು ಮೂರು ಎಷ್ಟು ಮಗ್ಗಿನೇ ನೋಡ್ರಿ, ಮೂರು ಆರಲೆ ಹದಿನೆಂಟು, ಕರೆಕ್ಟಾ? ಮೂರು ಆರಲೆ ಹದಿನೆಂಟು, ಎರಡು ಉಳೀತು, ಮತ್ತೆ ಸೊನ್ನೆ ತೊಗೋಬೋದು, ಹೌದಾ? ನೆಕ್ಸ್ಟ್ ಮೂರು ಆರಲೆ ಹದಿನೆಂಟು, ಮತ್ತು ಹದಿನೆಂಟು, ಅಲ್ಲಿಗೆ ಎಷ್ಟು ಬರುತ್ತೆ, ಹನ್ನೊಂದು ಪಾಯಿಂಟ್ ಆರು ಆರು ಬಂತಿದು. ನೆಕ್ಸ್ಟ್ ಇನ್ನೊಂದು ಕೊನೆಯದಾಗಿ ಕೆ ಫೋರ್ ಇದೆ. ಕೆ ಫೋರ್ ಎಷ್ಟಿದು, ನೂರ ಎಂಬತ್ತು ಹೌದಾ? ನೂರ ಎಂಬತ್ತು ಡಿವೈಡೆಡ್ ಬೈ ಇಪ್ಪತ್ತ್ನಾಲ್ಕು. ಇದು ನೋಡಿ ಮೂರರಿಂದ ಭಾಗಿಸ್ಬಿಡೋಣ ನಾವು, ಹೌದಾ? ಮೂರು ಎಂಟ್ಲೆ, ಹೌದಾ? ಮೂರೆಂಟ್ಲೆ ಇಪ್ಪತ್ತ್ನಾಲ್ಕು, ಮೂರು ಆರ್ಲೆ ಅಂದರೆ ಅರವತ್ತಲೆ. ಅಲ್ಲಿಗೆ ಎಷ್ಟು ಬಂತು ನೋಡಿ, ಅರವತ್ತು ಬೈ ಎಂಟು ಬಂತು. ಇದನ್ನು ಎರಡರಿಂದ ಭಾಗಿಸಿದ್ರೆ, ಹೌದಾ? ಎರಡರಿಂದ ಭಾಗಿಸಿದ್ರೆ ಎರಡು ಮೂವತ್ತಲೆ, ಹೌದಾ? ಎರಡು ನಾಲ್ಕಲೆ. ಇದನ್ನು ಮತ್ತೆ ಇನ್ನೂ ಸಿಂಪಲ್ ಮಾಡಿದ್ರೆ ಎರಡು ಹದಿನೈದಲೆ, ಎರಡು ಎರಡಲೆ. ಹದಿನೈದನ್ನು ಅರ್ಧ ಮಾಡಿದ್ರೆ ಎಷ್ಟು ಬರುತ್ತೆ ಹೇಳ್ರಿ? ಏಳುವರೆ ಬರುತ್ತೆ. ಎಷ್ಟು ಬರುತ್ತೆ? ಏಳುವರೆ ಬರುತ್ತೆ. ಸೊ ಹಾಗಾಗಿ ಇಲ್ಲೇನು ಬಂದಿದೆ? ಹಾಗಾಗಿ ಕೆ ಒನ್ ಏನಿದೆ ಇಲ್ಲಿ, ಕೆ ಒನ್ ಸಮ ಇದೆಯಾ ಕೆ ಟುಗೆ? ಹದಿನೈದು ರೂಪಾಯಿ ಹನ್ನೆರಡುವರೆಗೆ ಸಮಾನ ಇಲ್ಲ. ಸೊ ಹಂಗಾಗಿ ಕೆ ಟುಗೆ ಸಮ ಇಲ್ಲ. ಅಂದರೆ ಕೆ ಟು ಮತ್ತು ಕೆ ತ್ರೀಗೆ ಸಮ ಇದೆಯಾ? ಇಲ್ಲ, ಕೆ ತ್ರೀಗೂ ಸಮ ಇಲ್ಲ. ಮತ್ತು ಕೆ ಫೋರಿಗೆ ಅದಕ್ಕೂ ಸಮ ಇಲ್ಲ. ಸೊ ಹಾಗಾಗಿ ಇಲ್ಲೇನಾಗಿದೆ, ಸ್ಥಿರಾಂಕ ಒಂದೇ ಆಗಿಲ್ಲ. ಸ್ಥಿರಾಂಕ ಒಂದೇ ಆಗಿಲ್ಲ ಇರೋದ್ರಿಂದ ನಿಲುಗಡೆಯ ಶುಲ್ಕವು ನಿಲುಗಡೆಯ ಅವಧಿಯೊಂದಿಗೆ ನೇರ ಅನುಪಾತದಲ್ಲಿ ಇಲ್ಲ ಅಂತ ಬರೆದ್ರೆ ಮುಗಿಯುತ್ತೆ ಲೆಕ್ಕ. ನೋಡಿ ಬರೆದಿದ್ದೀನಿ. ಎರಡನೇ ಲೆಕ್ಕ, ಬಣ್ಣದ ಮಿಶ್ರಣವೊಂದನ್ನು ಒಂದು ಭಾಗ ಕೆಂಪು ವರ್ಣದ್ರವ್ಯ ಮತ್ತು ಎಂಟು ಭಾಗ ಆಧಾರ ದ್ರವ್ಯ ಅಂದರೆ ಬೇಸ್ನೊಂದಿಗೆ ಸೇರಿಸಿ ತಯಾರಿಸಿದೆ. ಕೆಳಗಿನ ಕೋಷ್ಟಕದಲ್ಲಿ ಸೇರಿಸಬೇಕಾದ ಆಧಾರ ದ್ರಾವಕದ ಭಾಗವನ್ನು ಕಂಡುಹಿಡಿಯಿರಿ ಅಂತ ಕೊಟ್ಟಿದ್ದಾರೆ. ಇದು ಭಾಳ ಸಿಂಪಲ್ ಲೆಕ್ಕ. ಇಲ್ಲಿ ನಾವೇನು ಮಾಡೋಣ, ಆಧಾರ ಭಾಗದ ಆಗ ಆಧಾರ ದ್ರಾವಕದ ಭಾಗ ಎಕ್ಸ್ ಆಗಿರಲಿ ಮತ್ತು ವರ್ಣದ್ರವ್ಯದ ಭಾಗ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಮತ್ತು ಮಿಶ್ರಣ ನೇರ ಅನುಪಾತದಲ್ಲಿ ಇರಬೇಕು, ಹೌದಾ? ಈಗ ಮಿಶ್ರಣ ನೇರ ಅನುಪಾತದಲ್ಲಿ ಇರಬೇಕು. ನೋಡಿ, ಇದನ್ನು ತುಂಬ ಸಿಂಪಲ್. ಇದು ಒಂದು ಭಾಗ ಇದ್ದಾಗ ಇದು ಎಂಟು ಭಾಗ ಇದೆ ಅಂತಂದರೆ, ಇದು ನಾಲ್ಕು ಭಾಗ ಆದಾಗ ಅದು ತುಂಬ ಸಿಂಪಲ್. ಏನು ಹೇಳ್ರಿ, ನಾಲ್ಕು ಎಂಟ್ಲೆ ಅಂತ ಮಾಡಿಬಿಟ್ರೆ ಸಾಕು. ಇದು ಅಷ್ಟೇ ಏಳು ಎಂಟ್ಲೆ, ಯಾಕಂದರೆ ಒಂದು ಭಾಗಕ್ಕೆ ಎಂಟು ಆದರೆ ನಾಲ್ಕು ಭಾಗಕ್ಕೆ ಎಷ್ಟು ಅಂತ ಅಂದರೆ ಇಲ್ಲಿ ಏನಿದೆಯೋ ಈ ಎಂಟನ್ನು ಇವೆಲ್ಲ ಸಂಖ್ಯೆಗೂ ಗುಣಿಸ್ಕೊಂತ ಹೋಗ್ಬಿಟ್ರೆ ಸಾಕು, ಲೆಕ್ಕ ಬಂದ್ಬಿಡುತ್ತೆ. ಹೌದಾ? ಇಷ್ಟೇ ಸಿಂಪಲ್ಲು. ಸೊ ಇದನ್ನು ನಾವು ಮಾಡ್ತಾ ಹೋಗೋಣ. ಈಗ ಏನು ಮಾಡೋಣ, ಮಿಶ್ರಣ ನೇರ ಅನುಪಾತದಲ್ಲಿದ್ದರೆ ಏನು ಇದರ ಅನುಪಾತ ಯಾವುದು, ದ್ರಾವಕದ ಭಾಗ ಎಕ್ಸ್ ಮತ್ತು ವರ್ಣದ್ರವ್ಯದ ಭಾಗ ವೈ, ಇದರ ಅನುಪಾತ ಏನಾಗಿರಬೇಕು, ಕೆ ಸ್ಥಿರಾಂಕ ಆಗಿರಬೇಕು. ಇಲ್ಲಿ ಕೆ ಯು ಒಂದು ಸ್ಥಿರಾಂಕ, ಕೆ ಯು ಏನು ಸ್ಥಿರಾಂಕ. ಈಗ ಮೊದಲನೇದು ತಗೊಳ್ಳೋಣ. ಮೊದಲನೇದು ಎಕ್ಸ್ ಅಂತಂದ್ರೆ ಏನಪ್ಪ, ಮೊದಲನೇ ಎಕ್ಸ್ ಅಂತಂದರೆ ವರ್ಣ ಆಧಾರ ದ್ರಾವಕದ ಭಾಗ ಅಂತ ಇದೆ. ಆಧಾರ ದ್ರಾವಕದ ಭಾಗ ಎಲ್ಲಿದೆ, ಎಂಟು ಇಲ್ಲಿದೆ, ಹೌದಾ? ಹಾಗಾಗಿ ಎಂಟು. ವೈ ಅಂದ್ರೇನು, ವೈ ಅಂದರೆ ಇಲ್ಲಿ ತಗೊಂಡಿದ್ದೀವಲ್ಲ ಏನು, ವರ್ಣದ್ರವ್ಯದ ಭಾಗ ಎಲ್ಲಿದೆ, ಇದು ವರ್ಣದ್ರವ್ಯದ ಭಾಗ. ನೋಡಿ ಮೇಲ್ಭಾಗ ಏನಿದೆ ಇದು ವೈ, ಇದು ಕೆಳಭಾಗ ಏನಿದೆ ಎಕ್ಸ್ ಅಂತ ತೆಗೆದುಕೊಂಡಿದ್ದೀವಿ, ಹೌದಾ? ಸೊ ಇದನ್ನು ಹಾಕೊಂಬಿಟ್ರೆ ಆಯಿತು. ಸೊ ಇಲ್ಲಿಗೆ ಒಂದು that is equal to ಎಷ್ಟಾಗುತ್ತೆ ನೋಡಿ, ಒಂದು ಬೈ ಎಂಟು ಬೈ ಒಂದು is equal to ಎಷ್ಟಾಗುತ್ತೆ, ಎಂಟಾಗುತ್ತೆ, ಕರೆಕ್ಟಾ? ಸೊ ಹಂಗಾಗಿ ಮೊದಲನೇದು ಎಂಟು ಬಂದಿದೆ ಅಂತ ಅರ್ಥ. ಈಗ ನಾವೇನು ಮಾಡೋಣ, ಮೊದಲನೇದು ಮಾಡ್ತಾ ಹೋಗೋಣ. ಇದನ್ನು ಯಾವುದು ಈ ಕಡೆ ನಾಲ್ಕು ಅಂತೇನಿದೆ ಇದು ಎಕ್ಸ್, ಇದು ಕೆಳಗೆ ಎಕ್ಸ್ ಕರೆಕ್ಟಾಗಿ, ಇದು ಎಕ್ಸು ಡಿವೈಡೆಡ್ ಬೈ ಮೇಲೆ ನಾಲ್ಕಿದೆ ನಾಲ್ಕು. So that is equal to ಕೆನ ಬೆಲೆ ಏನು ಬಂದಿದೆ, ಕೆನ ಬೆಲೆ ನೋಡಿ, ಕೆ ಜಾಗ ಏನು ಬಂದಿದೆ, ಇದು ಕೆ ಬೆಲೆ, ಇದು that is equal to K, K ಬೆಲೆ. So that is equal to ಕೆನ ಬೆಲೆ ಹಾಕ್ಕೊಂಡ್ರೆ ಏನು ಎಂಟು ಅಂತ, ಎಲ್ಲದಕ್ಕೂ ಕೆನ ಬೆಲೆ ಎಂಟು ಅಂತ. ಸೊ ಹಾಗಾಗಿ ಇದೇನಾಗುತ್ತೆ, ಎಕ್ಸ್ is equal to ನಾಲ್ಕು ಇಂಟು ಎಂಟು, ಅಲ್ಲಿಗೆ ಎಂಟು ನಾಲ್ಕಲೆ ಮೂವತ್ತೆರಡು. ಸೊ ಹಂಗಾಗಿ ಇದು ಮೂವತ್ತೆರಡು ಬರುತ್ತೆ ಅಂತ ಅರ್ಥ. ನೆಕ್ಸ್ಟ್ ಎರಡನೇದು ಯಾವುದು, ಎಕ್ಸ್ ಇದು, ಹೌದಾ, ಇದು ಎಕ್ಸು, ಇದು ಬೈ ಏಳು is equal to K, K ಅಂದರೆ ಏನು ಎಂಟು, ಅಲ್ಲಿಗೆ ಇದನ್ನು ಏನು ಎಕ್ಸ್ is equal to ಏಳು ಎಂಟ್ಲೆ ಏಳು ಎಂಟ್ಲೆ ಐವತ್ತಾರು. ಸೊ ಹಂಗಾಗಿ ಇದು ಎಷ್ಟು ಬರುತ್ತೆ, ಐವತ್ತ ಆರು ಬರುತ್ತೆ, ಹೌದಾ. ನೆಕ್ಸ್ಟ್ ಅದೇ ರೀತಿ ಮೂರನೇ ಲೆಕ್ಕ ಮಾಡ್ತಾ ಹೋಗೋಣ. ಮೂರನೇ ಲೆಕ್ಕ ಎಕ್ಸ್ ಅಂತಂದ್ರೇನು, ಎಕ್ಸ್ ಅಂತಂದರೆ ಗೊತ್ತಿಲ್ಲ ಎಕ್ಸು, ಕರೆಕ್ಟಾ ಇದು. ನೆಕ್ಸ್ಟು ಕೆಳಗೆ ವೈ ಅಂದರೆ ಹನ್ನೆರಡು is equal to K, K ಅಂದರೆ ಕೆ ಜಾಗದಲ್ಲಿ ಏನು ಬಂತು, ಎಂಟು ಬಂತು, ಹೌದಾ. ಸೊ ಹಂಗಾಗಿ ಈಗ ಎಕ್ಸ್ is equal to ಎಂಟು ಇಂಟು ಹನ್ನೆರಡು, ಹನ್ನೆರಡು ಎಂಟ್ಲೆ ತೊಂಬತ್ತ ಆರು. ಸೊ ಹಂಗಾಗಿ ಇಲ್ಲಿ ಎಷ್ಟು ಬರುತ್ತೆ, ತೊಂಬತ್ತಾರು ಬರುತ್ತೆ. ನೆಕ್ಸ್ಟ್ ಕೊನೆಯದಾಗಿ ನಾಲ್ಕನೇದು, ಎಕ್ಸ್ ಅಂದರೆ ಗೊತ್ತಿಲ್ಲ, ವೈ ಅಂದರೆ ಅದು ಇದು ಇಪ್ಪತ್ತು is equal to ಎಂಟು. ಈಗ ಎಕ್ಸ್ is equal to ಇಪ್ಪತ್ತು ಇಂಟು ಎಂಟು, ಹೌದಾ, ಎರಡು ಎಂಟ್ಲೆ ಹದಿನಾರು, ಒಂದು ಸೊನ್ನೆ, ನೂರ ಅರವತ್ತು ಬಂತು. ಸೊ ನೂರ ಅರವತ್ತು ಇದು ನಮಗೆ ಬೇಕಾಗಿರ್ತಕ್ಕಂಥ ಲೆಕ್ಕ. ಈ ಬಾಕ್ಸಲ್ಲಿ ನಾವು ಈ ರೀತಿ ಇದನ್ನು ತುಂಬಿಟ್ರೆ ಸಾಕಾಗತ್ತೆ. ಈಗ ಮೂರನೇ ಲೆಕ್ಕ, ಮೇಲಿನ ಪ್ರಶ್ನೆ ಎರಡರಲ್ಲಿ ಒಂದು ಭಾಗ ಕೆಂಪು ವರ್ಣದ್ರವ್ಯಕ್ಕೆ ಎಪ್ಪತ್ತೈದು ಮಿಲಿ ಲೀಟರ್ ಆಧಾರ ದ್ರಾವಕ ಬೇಕಾದರೆ ಸಾವಿರದ ಎಂಟುನೂರು ಮಿಲಿ ಲೀಟರ್ ಆಧಾರ ದ್ರಾವಕದೊಂದಿಗೆ ಮಿಶ್ರಣ ಮಾಡಬೇಕಾದ ಕೆಂಪು ವರ್ಣದ್ರವ್ಯ ಎಷ್ಟು ಅಂತ ಕೇಳಿದರೆ, ಹಿಂದಿನ ಲೆಕ್ಕ ಏನು ನೋಡೋಣ, ಅದನ್ನ ಇನ್ನೊಂದು ಸರಿ ಬರ್ಕೊಂಬಿಡೋಣ, ಅಥವಾ ಹಿಂದಿನ ಲೆಕ್ಕ ಗೊತ್ತಿದೆ. ಇಲ್ಲಿ ನಾವೇನು ಮಾಡೋಣ, ಹಿಂದಿನ ಲೆಕ್ಕದಂಗೆ ಆಧಾರ ದ್ರಾವಕದ ಭಾಗ ಎಕ್ಸ್ ಆಗಿರಲಿ, ಹಾಗೆ ವರ್ಣದ್ರವ್ಯದ ಭಾಗ ವೈ ಆಗಿರಲಿ ಅಂತ ತೆಗೆದುಕೊಳ್ಳೋಣ. ಮಿಶ್ರಣ ನೇರ ಅನುಪಾತದಲ್ಲಿ ಇರಬೇಕು ಅಂತ ಆಗಿದೆ ಇಲ್ಲಿ. ಆದ್ರಿಂದ ಏನಾಗುತ್ತೆ, ಇದರ ಅನುಪಾತ ಏನಿದೆ, X by Y is equal to K. ಇಲ್ಲಿ ಇದು ಸ್ಥಿರಾಂಕ ಆಗಿರಬೇಕು, ಕೆ ಸ್ಥಿರಾಂಕ, ಕೆ ಸ್ಥಿರಾಂಕ, ಹೌದಾ. ಇಲ್ಲಿ ಆಧಾರ ದ್ರಾವಕ ಅಂತಂದರೆ ಇಲ್ಲಿ ಏನಿದೆ ನೋಡ್ರಿ, ಆಧಾರ ದ್ರಾವಕ ಎಷ್ಟಂತೆ, ಎಪ್ಪತ್ತೈದು ಮಿಲಿ ಲೀಟರ್ ಅಂತೆ ಒಂದು ಭಾಗಕ್ಕೆ. ಸೊ ಹಂಗಾಗಿ ಏನು ಮಾಡೋಣ, ಎಪ್ಪತ್ತೈದು ಬೈ ಒಂದು is equal to K, ಹೌದಾ. So therefore K is equal to ಎಪ್ಪತ್ತೈದು ಆಗತ್ತೆ, ಹೌದಾ. ಕೆ is equal to ಎಪ್ಪತ್ತೈದು ಆಗತ್ತೆ. ಈಗ ನೆಕ್ಸ್ಟ್ ಏನು ಕೊಟ್ಟಿದ್ದಾರೆ, ಸಾವಿರದ ಎಂಟುನೂರು ಮಿಲಿ ಲೀಟರ್ ಆಧಾರ ದ್ರಾವಕದೊಂದಿಗೆ, ಹೌದಾ. ಮತ್ತೆ ಇನ್ನೊಂದ್ಸರಿ ಬರ್ಕೊಳ್ಳೋಣ, X by Y is equal to K, ಹೌದಾ. ಎಕ್ಸ್ ಅಂತಂದರೆ ಏನಿಲ್ಲಿ ಆಧಾರ ದ್ರಾವಕ ನೋಡಿ, ಆಧಾರ ದ್ರಾವಕ ಅಂತಂದರೆ ಸಾವಿರದ ಎಂಟುನೂರು, ಕರೆಕ್ಟಾ, ಸಾವಿರದ ಎಂಟುನೂರು. ವೈ ಅಂತಂದರೆ ಏನು, ಕೆಂಪು ದ್ರವ್ಯ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನಾವು ಏನು ಮಾಡೋಣ, ಕೆಂಪು ವರ್ಣದ್ರವ್ಯ ವೈ ಅಂತ ತೆಗೆದುಕೊಂಡಿದ್ದೀವಿ, that is equal to Y. ಈಗ that is equal to K. ಈಗ ಈ ಕಡೆ ನೋಡ್ರಿ, ಕೆ is equal to ಸಾವಿರದ ಎಂಟುನೂರು ಬೈ ವೈ. ಕೆ ಅಂತಂದ್ರೆ ಏನು, ಕೆ ಅಂದರೆ ಕಂಡುಹಿಡಿದ್ವಲ್ಲ ಎಪ್ಪತ್ತೈದು ಅಂತ, ಹಂಗಾಗಿ ಎಪ್ಪತ್ತೈದು is equal to ಸಾವಿರದ ಎಂಟುನೂರು ಬೈ ವೈ. ಈಗೇನು ಮಾಡೋಣ? ಓರೆ ಗುಣಾಕಾರ ಮಾಡೋಣ ಅಥವಾ ಇದನ್ನು ಇಂಟರ್ಚೇಂಜ್ ಮಾಡೋಣ. ಆಗ ವೈ is equal to ಸಾವಿರದ ಎಂಟುನೂರು ಬೈ ಎಪ್ಪತ್ತ ಐದು. ಈಗ ನೋಡಿ, ಇದನ್ನು ಐದರಿಂದ ನಾವು ಭಾಗಿಸೋಣ, ಹೌದಾ? ಐದರಿಂದ ಭಾಗಿಸೋಣ. ಐದು ಹದಿನೈದು ಐದಲೆ, ಹೌದಾ? ಹದಿನೈದು ಐದಲೆ, ಹಂಗಾಗಿ ಹದಿನೈದು ಬಂದ್ಬಿಡುತ್ತೆ. ಇದು ನೂರ ಎಂಬತ್ತನ್ನು ಐದರಿಂದ ಭಾಗಿಸಿದ್ರೆ, ಅಂದರೆ ಸಾವಿರದ ಎಂಟುನೂರನ್ನು ನೋಡಿ, ಐದು ಐದು ಏನು ಐದು ಮೂರಲೆ ಹದಿನೈದು, ಕರೆಕ್ಟಾ? ಮೂರು ಉಳೀತು, ಸೊನ್ನೆ ತೆಗೆದುಕೊಳ್ಳೋಣ. ಐದಾರಲೆ ಮೂವತ್ತು. ಸೊ ಇನ್ನೊಂದು ಸೊನ್ನೆ ಇದೆ, ಒಂದು ಸೊನ್ನೆ ಹಾಕೊಂಬಿಟ್ರೆ ಅಲ್ಲಿಗೆ ಎಷ್ಟು ಬರುತ್ತೆ? ಐದು ಮುನ್ನೂರ ಅರವತ್ತಲೆ, ಇಲ್ಲಿ ಕೆಳಗೆ ಹದಿನೈದಲೆ. ಹಾಂ, ಈಗ ಇದನ್ನೇನು ಮಾಡೋಣ? ಡೈರೆಕ್ಟ್ ಹದಿನೈದರಿಂದನೇ ಮಾಡಿಬಿಡೋಣ. ಯಾವುದು? ಮುನ್ನೂರ ಅರವತ್ತು ಅನ್ನ ಹದಿನೈದರಿಂದ, ಹೌದಾ? ಹದಿನೈದು ಎರಡಲೆ ಮೂವತ್ತು, ಹೌದಾ? ಆರು ಉಳಿತು, ಇಲ್ಲಿ ಸೊನ್ನೆ ಕೆಳಗೆ ಇಳಿಸ್ಕೊಳ್ಳೋಣ. ಆವಾಗ ಈಗ ಹದಿನೈದು ನಾಲ್ಕಲೆ ಅರವತ್ತು. ಸೊ ಅಲ್ಲಿಗೆ ಎಷ್ಟು ಬಂತು? ಇಪ್ಪತ್ನಾಲ್ಕು ಬರುತ್ತೆ. ಸೊ ಹಾಗಾಗಿ ಇಲ್ಲೇನು ಮಾಡೋಣ? ವೈ ಭಾಗ ಎಷ್ಟಾಗುತ್ತೆ? ಇಪ್ಪತ್ನಾಲ್ಕು ಭಾಗ ಆಗುತ್ತೆ. So Y is equal to ಇಪ್ಪತ್ನಾಲ್ಕು ಭಾಗ.